ಇಲ್ಲೇ ಕುಂದ್ರದ್ ಬೇಷಿ, ಇಲ್ಲ ಅಂದ್ರ ಒದ್ದಾಡ್ಕೋತ ಒದ್ದಾಡ್ಕೋತ ಮತ್ ಮ್ಯಾಲ್ ಕುಂದ್ರದು. ಈ ಬಿಸಿಲಿಗೆ ಸಾಕ್ ಸಾಕಾಕಿತ್ವ ಹೇಳೋದು ಕುಂದ್ರದು. ಅಡಿಗಿ ಮಾಡಿ ಹೋಗ್ಬಿಟ್ಟಾರ, ಎಲ್ಲಿ ಹೋಗ್ಯಾರ ಏನ್ ಸುದ್ದಿ ಹೇಳುದು ಕೇಳುದು ಏನೇನು ಇಲ್ಲ. ಇವ್ ಬೆಂಡಿಕಾಯಿ ಯಾವಾಗ ತಂದಿನ ನನಗ ನೆನಪಿಲ್ಲ ನೋಡು. ಬಡ ಬಡ ಮಾಡೋದಿಲ್ಲ ಬಿಡೋದಿಲ್ಲ, ನೆನಪದಾಗ ಮಾಡೋರು ಇವ್ರು. ಅವಲ್ಲೇ ಒನಿಗ್ ಹೋಗ್ಬೇಕು ನೋಡು, ಅವಾಗ ಮಾಡ್ತಾರ. ಏನ್ ಬಗಿ ಜಲ್ದಿ ಮಾಡ್ಯಾರ, ನಾ ಎಳಿ ಅದಾವು, ಚಲೋ ಆಗಿತ್ ಪಲ್ಯ. ಹೊಕ್ಕ ನನ್ ಮಗಳು ಬಡ ಬಡ ಆಕೇತಿ. ಆಕಿಗೆ ಏನೇನಾರ ಮತ್ ಮಾಡಿ ಕಟ್ಬೇಕು. ಪಾಪ ಹೋಕ್ಕೇತಿ, ಮತ್ ಹುಟ್ಟಿನ ಕಣ್ ನೋಡಕ್ ಬರ್ತಾಳಲ್ಲ, ಕರ್ಸ್ಕೊತೀನಿ ನಾನ್ ನೋಡು. ಪಾಪ ಅಲ್ಲಿ ಹೋಗಿ ಎಲ್ಲಾ ಕೆಲ್ಸ ಮಾಡ್ಕೋತು, ಆ ಖುಷಿ ನೋಡ್ಕೋತು ಎಲ್ಲಿರುದಾಕೇತಿ ಪಾಪ. ಅದಕ್ಕೆಲ್ಲ ಎಲ್ ಮಾಡೋದಾಕೇತಿ, ಹೈರಾನ್ ಮಟ್ಟಿ. ಇವತ್ ಒಂದ್ ಒಂದ್ ಪಿಕ್ಚರ್ ಚಂದ ಹಾಕಿಲ್ ನೋಡು. ಒಂದರ ನೋಡ್ಬೇಕಂತ ಕೂತೀನಿ, ಇಲ್ಲೇ ಟಿವಿ ನೋಡ್ಕೋತ ಊಟ ಮಾಡಿದ್ರ ಆಯ್ತದ. ಒಂದ್ ಒಂದ್ ಪಿಕ್ಚರ್ ಚಂದಿಲ್ಲ, ಯಾವ್ದ್ರಾಗ ನೋಡಿದ್ರು ಒಂದು ಚಂದಿಲ್ಲ. ಈ ಕಡೆ ಏನ್ರಿ ಧಾರಾವಾಹಿ ಹೊಳ್ಳಿ ಹಾಕಿರ್ತಾರಂದ್ರ ಅವು ಏನು ನೆಟ್ಟಗಿಲ್ಲ, ಎಲ್ಲ ನೋಡಿದ್ದೆ ಅದಾವು. ಹೊಳ್ಳೆ ಮಳೆ ಹೊಳ್ಳೆ ಮಳೆ ನೋಡಾಕು ಬ್ಯಾಸ್ರ.
ಅಕ್ಕ ಇಲ್ಲೇ ಅತ್ತಿ ಊಟ ಮಾಡ್ಕೊತ ಕೂತ, ಎಲ್ಲಿ ಹೋಗಿದ್ರಿ ಅಂತ ಕೇಳಿದ್ರಿ ಏನ್ ಹೇಳೋನು?
ಏನಾರ ಹೇಳೋ ನಡಿ, ನೀ ಹೇಳಾಕೇನಿದ್ದೇನ ಹೇಳಿ ಏನಾರ ಒಂದು.
ಹ್ಮ್ ಆಯ್ತು ಹೇಳ್ತೀನಿ ಬಾ.
ಎಲ್ಲಿ ಹೋಗಿತ್ತು ಸವಾರಿ? ಇಲ್ಲೇ ದೇವ್ ಕೂತಂಗ್ ಕೂತೀನಿ. ನೋಡಿ ನೋಡ್ಲಾರ್ದಂಗ ಹೋಗ್ಕಿರಾರೆ. ಎಷ್ಟೊತ್ತು ಎಲ್ಲಿ ಹೋಗಿದ್ರಿ ಎಷ್ಟೊತ್ತನ?
ಅದು ಅತ್ತಿರಿ ನಮ್ ಗೆಳತಿ ಮನಿಗೆ ಹೋಗಿದ್ದೇವ್ರಿ.
ಗೆಳತಿ ಮನಿ? ಈಗ್ಯಾಕ್ ಗೆಳತಿ ಮನಿ? ಗೆಳತಿ ಮನಿ ಅತ್ತ ಏನಿಲ್ಲ, ಕಾರ್ನಿಲ್ಲ ಏನಿಲ್ಲ, ಎದಕ್ ಈಗ್ಯಾಕ್ ಗೆಳತಿ ಮನಿ?
ಅಯ್ಯ ಅದು ನೀರ ಗ್ಯಾಸಿಗೆ ಬಾವ್ಯಾಗ ಇದು ಆಗ್ಯಾವಲ್ರಿ, ಆ ಕಡೆ ಒಂದ್ ಬಾವಿ ಐತಲ್ಲ ಅಲ್ಲಿ ಅದಾವನ ಅಂತ ನೋಡ್ಕೊಂಡ್ ಬರಕ್ ಹೋಗಿದ್ದೇವಿ. ಹಂಗ ಬರೋ ಮುಂದ ಆಕಿ ನಿಂತಿದ್ಲ, ಹಂಗಾಗಿ ಅವ್ರ ಮನಿ ಹಾಯ್ದು ಬಂದೇವಿ.
ನೀರ್ ಯಾಕಿಲ್ಲ ಬಾಯಾಗ ರಗಡ್ ನೀರ್ ಅದಾವೇನ? ನೀರ್ ನೋಡ್ಕೊಂಡ್ ಬರಾಕ್ ಇಬ್ರು ಹೋಗಿದ್ರೇನ?
ಅಯ್ಯ ಮತ್ ನನಗ ಒಬ್ಬಾಕಿ ಬ್ಯಾಸ್ರ ಆಕಿತ್ರಿ, ಅದಕ್ಕ ಜೋಡ್ ಮಾಡಿ ಕರ್ಕೊಂಡ್ ಹೋಗಿನಿ.
ನೀರ್ ನೋಡ್ ಬರಾಕ್ ಇಟ್ಟೋತನ. ಕೊಡಾರ ತಗೊಂಡ್ ಹೋಗ್ಬೇಕಿಲ್ಲ, ಖಾಲಿನೇ ಹೋಗಿರಲ್ಲ ಮತ್ತೆ. ಇದ್ರ ಅಲ್ಲಿದ ತುಂಬ್ಕೊಂಡೆ ಬರ್ಬೇಕಾಗಿತ್ತು. ನನ್ ಮುಂದ್ ಸುಳ್ಳು ಹೇಳ್ತೀರ ಇದನ್ನ? ಸುಳ್ಳು ಯಾಕೆ ಹೇಳೋನ್ರಿ? ನಾವ್ಯಾಕೆ ಸುಳ್ಳು ಹೇಳಿ ಎಲ್ಲಿ ಹೋಗೋನು? ನೋಡಿದೀವಿ ಅಲ್ಲಿ ಬಾವ್ಯಾಗ ಇರ್ತಾವ ಇಲ್ಲ, ಮತ್ತೆ ಈಗ ಮೊದ್ಲೇ ಬ್ಯಾಸಿ ಬೇರೆ, ಬಾವ್ಯಾಗ ನೀರ್ ಬರ್ತಿರ್ತಾವು. ಸುಮ್ಮನೆ ಖಾಲಿ ಕಡ ತಗೊಂಡ್ ಹೋಗಿ ಮತ್ ಮನಿ ಖಾಲಿ ಕೊಡ ಯಾಕೆ ತಗೊಂಡ್ ಬರೋದು, ಬಾ ಅದು ಸರಿ ಇರೋದಿಲ್ಲ ತಂದು ಹಂಗ ನೋಡ್ಕೊಂಡ್ ಬರಾಕ್ ಹೋಗಿದ್ದೇವೆ. ಇದ್ದು ಅಂದ್ರೆ ಮತ್ ಹೋಗಿ ತಗೊಂಡ್ ಬರೋರು ನಾವು. ಯಾರಿಗ್ ಗೊತ್ತ ಎದಕ್ ಹೋಗಿದ್ರೆ ಏನ ಸುಳ್ಳು ಹೇಳಾಕತ್ತೀರಿ ನನ್ ಮುಂದೆ. ಈಗ ಆರ್ತಿ ಹೋಗಕ್ಕಿದ ಏನಾರ ಮಾಡ್ರಿ, ಏನಾರ ಮಾಡಿ ಕಟ್ಬೇಕಲ್ಲ. ಮನಿ ಮಗಳು ಹೋಗ್ತಿರ್ತಾ ಗಂಡನ ಮನಿಗೆ, ಏನ್ ಹಂಗೆ ಸುಟ್ಟ ಕೈ ಸೂರ್ಯಾಗ ಇಟ್ಕೊಂಡ್ ಹಂಗ ಕಳ್ಸುದಿರ್ತೈತೇನ? ಚಕ್ಲಿ ಉಂಡಿ ಚೋಡಾ ಮತ್ತೆ ಏನೇನ ಮಾಡ್ರಿ. ಆಕಿ ಏನೇನ್ ಕೇಳ್ತಾಳ ಅವೆಲ್ಲ ಮಾಡಿ ಕಟ್ರಿ.
ಆಯ್ತ್ ಹೇಳ್ರಿ.
ಆಯ್ತತ್ ಮಾರಿ ತಿರ್ಕೊಂಡ್ ಹೋಗ್ತಾರ ಹೆಂಗ್ ನೋಡು. ಬಿರಿ ಬಂದೈತನ ಈಗ ಮಾಡೋದು. ಅದ್ರ ಮಗಳು ಹೊಕ್ಕ ಅಂತ ಇನ್ನಟ್ ಖುಷಿಯಾಗಿರ್ಬೇಕು. ಮತ್ತೇನೈತಿ, ಏನ್ ಖುಷಿ ಆದ್ರ ಹೊಟ್ಟೆ ಬಿಟ್ಟು ಹೊಟ್ಟೆ. ನನ್ ಮಗಳನ್ನ ಕರ್ಸಂದಿ ಕರ್ಸತ್ತೀನಿ. ಅಲ್ಲ, ತಾವ್ ತವ್ರ ಮನಿಗ್ ಹೊಕ್ಕಾರ, ನನ್ ಮಗಳು ಬಂದ್ರ ಬಿರಿ ಆಕೇತಿ ಇವ್ರಿಗೆ. ಅಣ್ಣನ್ ಹೆಂಡತಿ ತಮ್ಮನ್ ಹೆಂಡತಿ ಯಾರ ಇದ್ರ ಗೊತ್ತಾಕಿ. ಹ್ಯಾಂಗಾರ ಮದ್ದು ಮದ್ದು ಮಾಡಿದ್ರ ಮನಿಗ್ ಹೋದಾಗ ಎಷ್ಟ್ ನೋವ್ ಆಕೇತಿ ಅನ್ನೋದ್ ಗೊತ್ತಾಕೇತಿ. ಇಲ್ಲಲ್ಲ ಇನ್ನ ಮತ್ತ ಅದ್ರ ಬೆಲೆ ಹೆಂಗ್ ಗೊತ್ತಾಗಿತ್ತು. ಊಟ ಏನ್ ಮಾಡ್ತೀರ, ಏನ್ ಮಾಡ್ಕೊಂಡ್ ಬಂದಿರ ಅದು ಹೊರಗೆ?
ಮಾಡ್ತಿರತ್ರಿ, ನಾವೆಲ್ಲ ಹೊರಗೆ ಮಾಡ್ಕೊಂಡ್ ಬರೋಣ್ರಿ. ನಿಮ್ಗೇನ ಇಲ್ಲಿ ಬಾ ದೊಡ್ಡ ದೊಡ್ಡ ಹೋಟೆಲ್ ಅದಾವ ನೋಡು, ಮತ್ತ ಕೈಯಾಗ ಈಡಿಗೆ ರೊಕ್ಕ ಕೊಟ್ಟಿರ್ತಾರ ನಿಮ್ಮ ಮಕ್ಳು, ಅದಕ್ಕೆ ಹೊರಗೆ ಹೋಗಿ ಹೋಗಿ ಮಿಟ ಮಿಟ ತಿಂದು ಬರ್ತೇವಿ.
ಮಾತಾಡಂದ್ರ ಉದ್ದಕ್ ಭಾಷಣ ಬಿಗಿತಿ ನೋಡು. ಊಟ ಮಾಡ್ರಿ, ಊಟ ಮಾಡಿ ಆಮೇಲೆ ಸಂಜೆಕ್ ಒಂದಿಟ್ಟು ಏನೇನ್ ಬೇಕು ಎಲ್ಲಾ ಆರ್ತಿ ಕೇಳ್ರಿ, ಕೇಳಿ ಮಾಡ್ರಿ. ನಾನು ನೋಡ್ತೀನಿ ಹಂಗ ಕೈ ಕೈಯಾಗ ಒಂದಿಟ್ಟು ಏನಾರೇ ಇತ್ತಂದ್ರ ನೋಡ್ತೀನಿ. ಈ ನಿಮ್ಮ ಮೇಲೆ ಬಿಟ್ರ ಮುಗಿದ್ ಹೋಯ್ತಲ್ಲ, ಹರಿ ಮಾಡಿಡ್ತೀರಿ.
ಆಯ್ತು, ನೀವು ಬಂದ್ ನಿಂದ್ರತ್ರ ಮುಂದೆ ಏನಾರ ಒಂದಿಟ್ಟು ಗೊತ್ತಾಗ್ಲಾರ್ದು ನೀವೇ ಮಾಡಕತ್ರತ್.
ಹಾಗೆ ಯಾರು ವಿಶ್ ಮಾಡ್ರಿ ಅಂತ ಕಮೆಂಟ್ ಮಾಡಿದ್ರೆ ನಾ ಸ್ಟೋರಿ ಎಂಡ್ ಒಳಗೆ ಹೇಳಿರ್ತೀನಿ, ನೀವು ಅಲ್ಲಿ ಹೋಗಿ ನೋಡ್ಬೋದು. ಸಂಜೆ 5 ಗಂಟೆಯ ನಂತರ ಅಕ್ಕ ತಂಗಿ ಹುಡುಗಿ ಅಳಾಕತ್ತೈತಲ್ಲ, ತಾಯಿ ರಂಬಸ್ ಒಂದಿಟ್ಟು ಯಾಕ ಹಠ ಬಂದಂಗ ಕಾಣ್ತೈತಿ, ಅದಕ್ಕೆ ಅಳಾತ. ಅದಕ್ಕ ಒಂದಿಟ್ಟು ಟಿವಿ ನೋಡಿದ್ರೆ ಸಮಾಧಾನ ಆಕಾತ್ ಕರ್ಕೊಂಡ್ ಬಂದೆ. ಇನ್ನ ಹಂಗ ಚಾಲನೆ ಮಾಡ್ಯಾವ ನೋಡ್. ತಾಯಿ ತೊಂಬೈ ಮಕ್ಕೋತ್ ನೋಡ್, ಹುಡುಗಿ ನಿದ್ದಿ ಬಂದೈತಿ, ಅದಕ್ಕ ಮತ್ತ ಹಠ ಮಾಡಾಕತ್ತಾಳ ಆಕಿ. ಒಂದೀಟ್ ಜಲ್ಸಿದ್ರ ಮಕ್ಕೊಂಡ್ ಬಿಡ್ತಿದ್ಲ, ಕೊಂದ್ಲೇನು ಬೇಷ ತೋ ಇಟೋ ತನ ಅಳುದ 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 ನನಗ ಸಾಕಾಗಿತ್ತು ನೋಡ್. ತಾ ಒಳಗ್ ಹಾಕ್ಬಿಡ್ತೀನಿ. ಅಣ್ಣ ಸಂತು ಇಬ್ರು ಕೂಡ ಬರತ್ತಾರಲ್ಲ, ಯಾಕಪ್ಪ ಸಂತು ಬಾಳ ಖುಷಿ ಅದಿ, ಮುಖದ ಮೇಲೆ ಕಳಿ ಎದ್ದು ಕಾಣಕತ್ತೈತಿ, ಏನಾಯ್ತು? ಮತ್ತಿಬ್ರು ಜೋಡ ಬಂದ್ರಿ, ಏನ್ ಮಾತಾಡ್ಕೊಂಡ್ ಬಂದಂಗ ಆಗೈತಲ್ಲ?
ಏ ಹಂಗೇನಿಲ್ಪ, ನಾ ಬರಂಗ್ ನಾ ಬಂದೆ, ಅವ ಬರಂಗ್ ಅವ ಬಂದ, ಒಳಗಿಬ್ರು ಕೂಡ ಬಂದೇವಿ ಅಷ್ಟೇ, ಮತ್ತೇನಿಲ್ಲ. ಹ್ಞೂ ಬೇಕು ಖುಷಿ ವಿಚಾರನೆ. ನಾ ಲೋನ್ ಹಾಕಿದ್ನಲ್ಲ, ಮತ್ತೆ ಗಾಡಿನೂ ಇದು ಕೊಟ್ಟಿದ್ಯಾ, ಬುಕ್ ಮಾಡಿದ್ಯಾ, ನಾಳೆ ಬರ್ತೈತಿ ಗಾಡಿ, ತಗೊಂಡ್ಬರ್ತೀನಿ ನಾಳೆ. ಮೋರ್ ಚಲೋ ಐತಲ್ಲ ನಾಳೆ. ಈಗ ಇಲ್ಲ ಅಂತ ಕೇಳು ಒಂದಿಟ್ಟು, ಅಲ್ಲಿ ಹೋಗಿ ಶಾಸ್ತ್ರಿಗಳನ್ನ ಕೇಳು, ಚಲೋ ಇದ್ರೆ ನಾಳೆ ತಗೊಂಡು ಬರ್ತೀನಿ, ಪೂಜೆ ಗೀಜೆ ಮಾಡಿ ಕಾಯಿ ಹೊಡೆಕ್ ಬರ್ತೈತಿ.
ಹೌದನಪ್ಪ, ಚಲೋ ಆಯ್ತಾ, ಚಲೋ ಆಯ್ತು. ಹೆಂಗಾರೆ ಮಾಡ್ಕೊಂಡು ಇದು ಮಾಡಾಕತ್ತಿ, ಚಂದ ಮಾಡ್ಕೊಂಡ್ ಹೋಗಪ್ಪ. ಆದಷ್ಟು ಬೇಗ ಲೋನ್ ತೀರಿಸಿ ನೀವು ಒಂದ್ ಮೆಟ್ಟಿಗೆ ಹತ್ರಿ. ಏನ ಹಂಗ ನಿಮ್ ಅಕ್ಕನ ನೋಡ್ರಿ, ಏನ ಬಿಡಾಕ್ ಹೋಗ್ಬೇಡ್ರಿ. ಚಲೋ ಆಯ್ತಾ ಸಂತು, ಖುಷಿ ಆಯ್ತಪ್ಪ ಕೇಳಿ.
ಹ್ಞೂ ರೀ, ನೀವು ಚಲೋ ಆಯ್ತಾಳು, ಚಲೋ ಆಯ್ತು, ಚಂದಾಗಿ ಮಾಡ್ಕೊಂಡು ಹೋಗಪ್ಪ.
ಚಲೋ ಆಗಿಂದ ಎಲ್ಲಾರು ಚಲೋ ಆಯ್ತಪ್ಪ ಚಲೋ ಆಯ್ತಪ್ಪ ಅಂತ ಬರ್ತಾರ. ಕಷ್ಟದಾಗ ಯಾರು ಕೈ ಜೋಡ್ಸೋದಿಲ್ಲ.
ಬೇ ನಿಂಗೆ ಸುಮ್ ಕುಂದ್ರಾಕ್ ಬರಲ್ಲ ಹಂಗ್ಯಾಕಂದಿ?
ಅಯ್ಯ ನಾ ಏನ್ ಅಂದಿನ್ ಬಿಡು. ಮತ್ತ ಚಲೋ ಇದ್ದಾಗ ಎಲ್ಲಾರು ಹೊಗಳ್ಕೊತ್ ಬರ್ತಾರ, ಕಷ್ಟ ಕಾಲದಾಗ ಯಾರು ಆಗುದಿಲ್ಲ. ಅದಕ್ಕ ಅಂದ್ಯ ನೋಡಿ ಇಲ್ಲಿ ನೀ ತಗೊಳ್ ಮುಂದ ಈ ಬ್ಯಾಡ ನಾವ್ ಬಿಸ್ನೆಸ್ ಆಗ್ ಬರುದಿಲ್ಲ, ಹಂಗ ಹಿಂಗ ಎಷ್ಟೆಲ್ಲ ಕದ್ದಿ ಕಡ್ದ ತಪ್ಸಾಕ ನಿಮ್ಮಣ್ಣನೇ.
ಹೋಗ್ಲಿ ಬಿಡು, ಇದು ಅದೆಲ್ಲ ಹೋಗ್ಲಿ, ನಂದನೇ ಬರೋದು, ನಾ ಹೆಂಗ್ರ ಮಾಡ್ಕೋತೀನಿ. ಆದಷ್ಟು ಲೋನ್ ಗೀನೆಲ್ಲ ಕಟ್ಟಿ ನಾ ಇದು ಮಾಡ್ಕೋತೀನಿ. ಒಟ್ ಈಗ ಮುಹೂರ್ತ ಗೀತ ಕೇಳ್ಕೊಂಬ ನೀ, ಒಟ್ ಅದು ನಿನ್ ಜವಾಬ್ದಾರಿ ನೋಡ್. ಮುಹೂರ್ತ ಕೇಳ್ಕೊಂಬ, ಚಲೋ ಇದ್ದಿನ ತೊಗೊಂಬರ್ತೀನಿ ಗಾಡಿ.
ಆಯ್ತಪ್ಪ ಕೇಳ್ಕೊಂಡ್ ಬರ್ತೀನಿ. ಆಯ್ತ್ ಬಿಡು ಬೇ, ಇನ್ಯಾರ್ ಹಿಡ್ದೋರ್ ಅದಾರ, ಬಿಸ್ನೆಸ್ ಒಂದ್ ಚಂದ ಕೂತ್ ಬಿಡ್ತಂದ್ರ ಯಾರ್ ಹಿಡ್ದೋರ? ಗೌರ್ಮೆಂಟ್ ನೌಕರಿಕಿನ ಅಪ್ಪ ಆಯ್ತು ತಗೋ.
ಚಲೋ ಆಗ್ಲಿವ, ಮಾಡ್ಕೊಂಡ್ ತಿಂದ್ರೆ ಏನ್ ಯಾರಿಗ್ ಖುಷಿ ಇಲ್ಲನ? ಎಲ್ಲಾರಿಗ್ ಖುಷಿನೇ ಐತ ಆರ್ತಿ. ಯಾರಿಗ್ ಖುಷಿ ಐತ ಇಲ್ಲ, ನಮಗಂತೂ ಖುಷಿ ಐತಿ. ಸುಮ್ಮ ಬಾಯಿ ಮಾತಿಲ್ಲ ಹಂಗ ಅನ್ನಕತ್ತಿರ್ಬೇಕು, ಹೊಟ್ಟೆ ಉರಿಯಾಕತ್ತಿರ್ಬೇಕು ಒಳಗಿಂದೊಳಗ. ಮತ್ತೇನ್ ಮಾಡ್ತೀರಿ ಅಲ್ಲವಾ ಆರ್ತಿ? ನಮಗ್ ಯಾಕೆ ಹೊಟ್ಟೆ ಉರಿಬೇಕು? ಅವ ಕಷ್ಟಪಟ್ಟ ಅವ ದುಡೋದು ಅವ ಮಾಡ್ಕೊಳಕತ್ತಾನ, ನಮಗ್ ಯಾಕ ಹೊಟ್ಟೆ ಉರಿಬೇಕು? ಎಲ್ಲಾರು ಅವ್ರವ್ರ ಕಷ್ಟಪಟ್ಟು ದುಡಿದು ಅವ್ರವ್ರ ಮಾಡ್ಕೊಂಡ್ರ ಮತ್ತೊಬ್ರ ನಮಗ್ ಯಾಕೆ ಹೊಟ್ಟೆ ಉರಿಬೇಕವ? ಚಂದಾಗಿ ಕಷ್ಟಪಟ್ಟು ಮಾಡ್ಕೊಂಡ್ ತಿನ್ನಕತ್ತಾರಲ್ಲ ಅಂತಂದ್ ಖುಷಿ ಆಗ್ತೈತಿ. ನೀವು ಇಲ್ಲ ಬರ್ದೆಲ್ಲ ತಲೆ ಇಟ್ಕೊಂಡು ಅದನ್ನ ಇದನ್ನ ತಂದು ನೀವು ತಿಳ್ಕೊಂಡ್ರೆ ಏನು ಮಾಡಕ್ಕಾಗೋದಿಲ್ಲ. ಏನ ಅವ್ರ ಅಣ್ಣ ಏನ ಚಲೋದು ವಿಚಾರ ಮಾಡ್ಬೇಕಾಕೈತಿ, ಕೆಟ್ಟದ್ದು ವಿಚಾರ ಮಾಡ್ಬೇಕಾಕೈತಿ. ಹೌದಪ್ಪ, ನಮಗ್ ಬಿಸ್ನೆಸ್ ಆಗಿ ಬಂದಿಲ್ಲ ನೋಡ್ರಿ, ಕೈ ಸುಟ್ಕೊಳ್ಬ್ಯಾಡ್ರಿ ಒಮ್ಮೆ ಬಿಸ್ನೆಸ್ ಕೈ ಹಾಕಿ ತಂದು ಒಂದು ಒಳ್ಳೆ ಬುದ್ಧಿ ಹೇಳ್ಯಾರ. ಅದನ್ನ ಯಾಕೆ ನೀವು ತಪ್ಪಾಗಿ ತಿಳ್ಕೊತೀರಿ? ಹಿಂಗೂ ಯಾಕೆ ತಿಳ್ಕೊಳ್ದೆ? ಇಲ್ಲ ಬಿಡು, ಮತ್ ಮುಂದೆ ಏನ್ರ ಮುಂದಿಂದ ಯೋಚನೆ ಮಾಡೋಣ ಅನ್ನ. ಚಲೋದಾಗ್ಬೋದು ಕೆಟ್ಟದಾಗ್ಬೋದು, ಚಲೋ ಆದ್ರೆ ಚಲೋನೇ ಅಲ್ಲ, ನಮ್ಗೇನ್ ಬೇಜಾರಲ್ಲ. ತಮ್ಮ ಕಷ್ಟದಾಗ ಸಿಗ್ಬಾರ್ದ ಹಿಂಗ ಹೇಳ್ಯಾರ, ನೀವ್ ಯಾಕೆ ತಿಳ್ಕೊಳ್ಳೋದಿಲ್ಲ? ಏನೋ ಮುಂದುವರಿಬಾರ್ದು ಮಾಡ್ಬಾರ್ದು ಅನ್ನೋದೇ ನಮ್ಮ ಮನಸ್ನ್ಯಾಗ ಐತೆ ತಿಳಿದ್ರೇನು? ಯಾರಿಗ್ ಗೊತ್ತ, ಬಾಯಿ ಮಾತಿಲಿ ಹೇಳ್ತೀರಿ, ಮನಸ್ನ್ಯಾಗ ಒಂದ್ ಬ್ಯಾರೆನೇ ಇರ್ಬೋದು.
ಹಂಗ್ಯಾಕ್ ಹೇಳ್ತೀರಿ? ಅವ್ರಿಗೇನ್ ಹಂಗಿಲ್ ತಗೋರಿ ಮನಸ್ನ್ಯಾಗ. ಒಟ್ನಾಗ ಈಗ ಚಲೋ ಆಗೈತ್ಯಾ, ಚಲೋ ಮಾತಾಡೋಣ. ಮತ್ತೆ ಇಲ್ಲ ಬರ್ದ ಯಾಕ ಅದನ್ನ ಇದನ್ನ ಮಾತಾಡಿ ಸುಮ್ಮನೆ ಮನಸ್ಸೆಲ್ಲ ಹಾಳು ಮಾಡ್ಕೊಳ್ಳೋದು? ಈಗ ನಿಮ್ ತಮ್ಮಾರ್ ಬಂದಾರ, ಗಾಡಿ ತಗೊಂದಿನಿ, ಬುಕ್ ಮಾಡಿ ತಗೊಂಬರ್ತೀನಿ ಹಂಗ ಹಿಂಗ ತಂದಾರ. ಒಟ್ನಾಗ ಹೆಂಗ್ ಯಾಕ ಆಗೋಲಕ್ಕಲ್ಲ, ಚಲೋ ಆಗ್ಲಿಲ್ರಿ ಒಟ್ಟ.
ಚಲೋ ಆಗ್ಲಿವ, ಚಲೋ ಆಗ್ಲಿ. ನಾವೇನ ಹಂಗೇನ ಹಂಗ ಹಿಂಗ ಮಾಡೋರಲ್ಲ. ನಿನಗೂ ಈಗ ಹೆಂಗ್ ಗೊತ್ತಾಕೇತಿ ತಗೋ, ಮುಂದ್ ಗೊತ್ತಾಕೇತಿ.
ನೋಡ್ರಿ, ಇಲ್ಲಿ ಯಾರು ಕೆಟ್ಟದ್ದು ಹೇಳಿಲ್ಲ, ಕೆಟ್ಟದ್ದು ಮಾಡ್ಬೇಕಂತೂ ನೋಡಿಲ್ಲ. ಅವ್ರೇನ್ ಹೊರಗಿನವರು ಅಲ್ಲ, ಅವ್ರ ತಮ್ಮನೇ ಅದಾರ. ಹಂಗ ಹಿಂಗ ಏನು ಹೇಳಾಕ ಬರ್ಬೇಡ್ರಿ, ಸುಮ್ಮನೆ ಇಲ್ಲ ಬರ್ದ ಜಗಳ ಹಚ್ಚದಂಗ ಆಕೇತಿ.
ಅಂದ್ರ ನಾನು ಜಗಳ ಹಚ್ಚಕತ್ತೀನಿ ಅಂತಾನ? ಏನ್ ಹೇಳ್ತೀನಿ, ಏನ್ ಮಾತಾಡಕತ್ತಿ ನೋಡ್ಬೇ ನಿನ್ ಸೊಸಿನ. ಇಲ್ಲ ಬರ್ದು ಜಗಳ ಹಚ್ಚಿಟ್ ಹೋಗಕಿ ಬೆಂಕಿ ಹಚ್ಚಿಕ್ಕಿ ಅನ್ನ ಅನ್ನು ಮಾತಿಗೆ ಮಾತಾಡಕತ್ತ ನೋಡು. ಬೊಗಳ ನಾ ಎಂದು ಕಚ್ಚುದಿಲ್ಲ, ನೀ ಅದಕ್ ತಲಿ ಕೆಡ್ಸೋ ತಂಗಿ, ನೀ ಇದ್ರ ಅದ್ರಾಗ ಇದ್ರ ಕರೆಯಲ್ಲ, ಎದಕ್ ತಲಿ ಕೆಡ್ಸಬಾರ್ದು ಬಿಡು. ಅವ್ ಹಂಗ ಕೊಂಕ್ ಮಾತಾಡಿದ್ರಾಗ ಒನ್ ನಂಬರ್ ಅದಾವ. ಅದು ಹೋಲ್ ಬಿಡು. ನಿನಗ್ ತಿನ್ನಾಕ ಏನೇನ್ ಬೇಕು ಎಲ್ಲಾ ಹೇಳು, ಮಾಡ್ತಾರ ಅವ್ರು. ಮತ್ ನಾನು ಮುಂದೆ ನಿಂದಿರ್ತೀನಿ. ಮತ್ತ ಉಪ್ಪು ಹಾಕ್ಲೆ ಬೇಕತ್ಲೆ ಖಾರ ಜಾಸ್ತಿ ಹಾಕಿನಿ ಹಂಗ ಹಿಂಗ್ ಮಾಡ್ಬಾರ್ದು. ಅದಕ್ ನಾನು ಮುಂದೆ ನಿಂದಿರ್ತೀನಿ, ನಿನ್ಗೆ ಏನೇನ್ ತಿನ್ನಾಕ ಬೇಕು ಎಲ್ಲಾ ಹೇಳು, ಮಾಡ್ತೈತಿ.
ಹೇಳ್ರಿ, ಮಾಡೋರಿಗೆ ಗಟ್ಟಿದಾರ, ಹೇಳ್ರಿ ಮಾಡ್ತಾರ.
ಅಯ್ಯ ಮಾಡ್ತೀನಿ ಬಿಡ, ಏನ್ ದೊಡ್ಡ ಆಗದನ? ನಿಮ್ ಮನ್ಯಾಗ ತೆಕ್ಕಿಗಟ್ಲೆ ಕೊಟ್ಟು ಕಳಿಸ್ತಾರಲ್ಲ, ಮಾಡಿ ಮಾಡಿ ಮಕ್ಕಳಿಗೆ. ಅದೇ ನೋಡಿದ್ರ ನೀವು ತಂದಿದ್ ನಿಮ್ಗೆ ಸಾಲೋದಿಲ್ಲ. ಅದಕ್ಕೆ ಹೇಳ್ತೀರಿ ಹೊಳೆ ಮಳೆ ಹೊಳೆ ಮಳೆ ಯಾವಾಗ ನೋಡ್ತೀರ ಅವಾಗ ಬರೀ ನೀವು ತಂದಿದ್ ನಿಮ್ಗೆ ಸಾಲಲ್ಲ, ನೀವು ತಂದಿದ್ ನಿಮ್ಗೆ ಸಾಲಲ್ಲ ಅಂತಂತೀರಿ. ನಮ್ಮವ್ ಎಲ್ಲಾನು ಕೊಟ್ಟು ಕಳ್ಸಿರ್ತಾಳ, ಎಷ್ಟ್ ಕೊಟ್ಟು ಕಳ್ಸಿರ್ತಾರ ಅಟ್ ಕೊಟ್ಟು ಕಳ್ಸಿರ್ತಾರ. ಅದು ಬಿಡ್ರಿ, ಅಟ್ ನಮ್ಮ ಮನ್ಯಾಗ ಅಟ್ ಕೊಟ್ಟು ಕಳ್ಸ್ತಾರ. ನೀವು ಊರಿಗೆ ಹೋಗ್ ಮುಂದ ಮಾಡೋ ಮುಂದ ಒಂದೆಟ್ ಒಂದು ಕಾರ್ದನ್ ಪ್ಯಾಕೆಟ್ ಕೊಟ್ಟು ಕಳ್ಸೋ ಕೆಪಾಸಿಟಿ ಇಲ್ಲ ನಿಮ್ಗ. ಮತ್ ಈಗ ನಮ್ಮ ಮನ್ಯಾಗ ಕೊಟ್ಟಿದ್ ಹಂಗ ಹಿಂಗ ಅಂತೀರಿ. ನಾನು ಎಷ್ಟ್ ಸತಿ ಅನ್ಸ್ಕೋಬೇಕು. ಮತ್ತ ಊರಿಗ್ ಹೋಗಿ ಬಂದ್ರು ಐ ಹುಡುಗ ಸೊರಗೇತ್ ನೋಡಿ, ಇಲ್ಲಿದ್ದಾಗ ಹ್ಯಾಂಗಿತ್ತು ಹಂಗ ಹಿಂಗ, ಅಲ್ಲಿ ಹೋಗಿಂದ ಸೊರಗೆ ಬಿಟ್ಟೈತ್ ನೋಡಿ, ಏನು ಉಳ್ದಿಲ್ಲ ಹುಡುಗ ಹಂಗ ಹಿಂಗ ಅಂತೀರಿ. ನಾನು ಕೇಳಿ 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 ಸುಮ್ ಕೂತಿದ್ದೆ. ಯಾಕ ಅವ್ರೇನ ಅವ್ರಿಗೆ ಮೊಮ್ಮಗಲ್ಲನ? ಅವ್ರೇನು ತಿನ್ಸುದು ಉಣ್ಸುದು ಏನ್ ಮಾಡುದಿಲ್ಲ ತಿಳ್ಕೊಂಡಿರಿ ಹೆಂಗ? ಈಗ ನಿಮ್ಗ ಈಗ ಮೊಮ್ಮಗಳು ಬಂದ ಮನೆಗೆ ಹೋಗಿ ಅವ್ರ ಅತ್ತಿಯರ್ ಹಂಗಂದ್ರ, ಐ ನಮ್ಗೆ ನಿಮ್ಮ ಮೊಮ್ಮಗಳನ್ನ ಕಾಳಜಿ ಇಲ್ಲ, ಹೆಂಗ್ ಅಂತಾರ ನೋಡತ್ತ ಬೇಜಾರಾಗೋದಿಲ್ಲನ? ಹಾ, ತಿಳ್ಕೊಂಡ್ ಮಾತಾಡೋದ್ ಕಲೀರಿ ಮೊದಲ. ನಿಮ್ಕಿನ ಹೆಚ್ಚ ಅವ್ರಿಗೆ ಅವರೇ ಜೀವ ಅದಾರ ಮೊಮ್ಮಗನ ಮ್ಯಾಲ. ಒಂದೇಟಕ್ ಒಂದ್ ಕಪ್ ಹಾಲ್ ಕೊಡಾಕ ಹೆಂಗ್ ಬೇಕಾದಂಗ ಒದರಾಡಿದ್ರಿ. ಅಯ್ಯ, ಎಲ್ಲಿ ತರಕ್ ಹೋಗುಣ ಹಾಲ್ ಇವನಿಗೆ ಹ್ಯಾಂಗ್ ಹಿಂಗ ಅಂತಂದ್. ನಿಮ್ದೇ ಅಲ್ಲ ಅದು ಮೊಮ್ಮಗ. ಇಂಥವ್ರು ನೀವು ಮತ್ತ ನಮ್ಮ ಮನಿಗ್ ಹೋದಾಗ ಹೆಸರು ಇಡ್ತೀರ. ಹೋದಾಗ ಏನ್ರ ಒಂದಿಟ್ ಬಾಳ ದಿನದ ಮೇಲೆ ಹೋಗಿರ್ತೀವಿ, ಹೆಚ್ಚ ಕಮ್ಮಿ ಒಂದಿಟ್ ವೆದರ್ ಚೇಂಜ್ ಆಗಿ ನೀರ್ ಚೇಂಜ್ ಆಗಿ ಆಗುದೇ. ಆದ್ರ ಹಂಗ ತಂದು ಹೊಟ್ಟಿಗೇನು ಕೊಡುದಿಲ್ಲ ಮಾಡುದಿಲ್ಲ ಅಂತ ಹೆಂಗ್ ತಿಳ್ಕೊತೀರಿ ನೀವು? ಹಾ, ಇಲ್ಲಿಕಿನ ರಗಡ ಅವನಿಗೆ ಐತಲ್ಲಿ. ಮತ್ ಹೇಳಾಕ್ ಬರ್ತಾರ ಮೊಮ್ಮಗನ ತಮಗಿಲ್ಲ ಪ್ರೀತಿ, ಮತ್ತ ಅದನ್ನ ಇದನ್ನ ಅಂತಂದ್ ಹೆಸರು ಇಡ್ತಾರ.
ನೀವು ಮಾತಾಡ್ದೆ ನಮ್ಗೇನ್ ಸರಿ ಅನ್ಸುತ್ತೆ ನೋಡ್ರಿ. ಹೊಳೆ ಮೊಳೆ ಹೊಳೆ ಮೊಳೆ ಅದ್ನೇ ಅನ್ನಕತ್ತೀರಿ. ನೋಡ್ತಾನ ನೋಡಿ ನಮಗೂ ಮತ್ತೆ ಹೊಳೆ ಮಾತಾಡಂಗ್ ಮಾಡಕತ್ತೀರಿ ನೀವು.
ಶಿಲ್ಪ, ಶಿಲ್ಪ, ಎದಕ್ಕೆ ಇಲ್ಲಿ ಒದರಾಡ್ಕೋತ ನಿಂತಿ? ಚಪ್ಪಲ್ ಇಲ್ಲ ಅಂದಿದ್ದಲ್ಲ, ಚಪ್ಪಲ್ ತಂದಿಟ್ಟು ನೋಡ, ಅಲ್ಲಿ ಹೊರಗಿಟ್ಟಿನಿ. ನನಗೂ ತರುದ ನೆನಪಾಗಿಲ್ಲ. ಹೋಗಿ ನೋಡು ಹೋಗು, ಕರೆಕ್ಟ್ ಆಗ್ಯಾವ ಇಲ್ಲ?
ಹ್ಮ್, ಆಯ್ತು ಹೇಳಿ ತಂದಿರನ ಹೊರಗದಾವು? ಆಯ್ತು ನೋಡ್ತೀನಿ ಆಯ್ತು. ನೀವು ಹೋಗಿ ರೆಸ್ಟ್ ಮಾಡ್ರಿ, ನಾ ಚಾ ಮಾಡ್ಕೊಂಡ್ ಬರ್ತೀನಿ.
ಬಾರಂಬರಿ ಕಾಲಿಟ್ಟಿದ್ದಿದ್ದೆ ಅವ್ರದ್ದು.
ನೋಡ್ರಿ ಅಣ್ಣ ಚಪ್ಪಲ್ ತಂದಾನತ್ತ. ಹಾ, ನನಗೂ ಒಂದ್ ಜೋಡ್ ತರಬೇಕು, ಮನ್ಯಾಗ ತಂಗಿದಾಳ ಹಂಗ ಹಿಂಗ ಏನಿಲ್ಲ ನೋಡು. ಹೆಂಡತಿ ಅನ್ನೋಟ್ಲಿ ಎಷ್ಟು ದೌಡ್ ಮಾಡಿ ತಗೊಂಬಂದಾನ. ಹಂಗೆ ಅದ ಹಂಗೆ ಅಟ್ ಮುಡಿನ ಮಾಡಿರ್ತಾರ. ಸುಮ್ ಕುಂದ್ರು, ಅಕ್ಕಿ ಹಂಗ ಹಾಕೋತಾಳ ಚಪ್ಪಲ್ ನಾನು ನೋಡ್ತೀನಿ. ಬಡ ಬಡ ಅವು ಹಾಕೊಂಡ್ ಇದು ಅಲ್ಲಿ ಇಟ್ಟಿರ್ತಾರಲ್ಲ, ಬಡ ಬಡ ಹಾಕೊಂಡ್ ಊರಿಗೆ ಹೋಗ್ಬಿಡು ನೀ. ತಗೋ ಈ ಹುಡುಗಿನ ಒಳಗ್ ಮನಸ್ ಹಾಕು ಹಾಕು, ಹ್ಯಾಂಗ್ ಹಾಕೋತಿ ನೋಡ್ತೀನಿ ನಾನು. ಅಪಾರ್ಟ್ ಫ್ರಮ್ this story, ಈಗ 10 ಮಿನಿಟ್ಸ್ ಅಬವ್ ಆಗಿತ್ರಿ. ಈಗ ಕಮೆಂಟ್ಸ್ ಓದು ಟೈಮ್. ನನಗ ನಿನ್ನೆ ಒಬ್ರು ಕಮೆಂಟ್ ಮಾಡಿದ್ರು, ಚಂದ್ರಿಕಾ ಮರವಾಡೆ ಅನ್ನೋರು ಕಮೆಂಟ್ ಮಾಡ್ಯಾರ. ಏನಂದ್ರ, ಹಾಯ್ ಶಿಲ್ಪ, ನನ್ನ ಹೆಸರು ಚಂದ್ರಿಕಾ, ನಮ್ಮ ಅಮ್ಮನ್ಗೆ ಹಾಯ್ ಅಂತ ಹೇಳಿ ಪ್ಲೀಸ್ ಅಂತ ಕಮೆಂಟ್ ಮಾಡ್ಯಾರ. ಚಂದ್ರಿಕಾ ಅವರೇ, ನಿಮಗೆ, ನಿಮ್ಮಮ್ಮ, ನಿಮ್ಮಿಬ್ಬರಿಗೂ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಹಾಯ್ ಮತ್ತು ವೆರಿ ಗುಡ್ ಮಾರ್ನಿಂಗ್. ನಿಮಗೂ ಸಹ ದೇವರು ಒಳ್ಳೇದ್ ಮಾಡ್ಲಿ, ಅನ್ಕೊಂಡಿರೋದು ಎಲ್ಲ ಆಗ್ಲಿ. ಒಂದ್ ಸೆಕೆಂಡ್, ನಿಮ್ಗೆ ನಿಮ್ಮಮ್ಮಗೆ ಇಬ್ಬರಿಗೂ ನನ್ನ ಕಡೆಯಿಂದ ಹಾಯ್ ಅಂತ ಹೇಳಕ್ ಇಷ್ಟಪಡ್ತೀನಿ.